Hi friends, welcome to my YouTube channel. ನಾನಿವತ್ತು ಪಾಂಫ್ರೆಟ್ ಫಿಶ್ ಸಾಂಬಾರು ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಬಂಗಡೆ ಮೀನು ಸಾರೆಲ್ಲ ಮಾಡಿದ್ದೆ, ಬಟ್ ಈ ಮೀನು ಸಾರೂ ಸೇಮ್ ಮಾಡೋದು, ಸ್ವಲ್ಪ ಚೇಂಜು, ಸ್ವಲ್ಪ ಚೆನ್ನಾಗಿರುತ್ತೆ. ಈ ಮೀನಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಮೀನು ಸಾಂಬಾರಿಗೆಲ್ಲ ನಾವೇನು ಹಾಕ್ತೀವೋ ಅದನ್ನೇ ಹಾಕಬೇಕು. ನಾನಿಲ್ಲಿ ಸಾಂಬಾರು ಈರುಳ್ಳಿ ಒಂದು ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ನಿಮಗೆ ಸಾಂಬಾರು ಈರುಳ್ಳಿ ಸಿಕ್ಕಿಲ್ಲ ಅಂದರೆ ಈರುಳ್ಳಿ ಹಾಕೋದು ಸ್ಕಿಪ್ ಮಾಡ್ಬೋದು. ಬೇರೆ ಈರುಳ್ಳಿ ಎಲ್ಲ ಹಾಕಿದ್ರೆ ಸಾರು ಸ್ವಲ್ಪ ಸ್ವೀಟ್ನೆಸ್ ಬರುತ್ತೆ ಅಂತ ನಾನು ಆನಿಯನ್ ಹಾಕೋದಿಲ್ಲ ಮಸಾಲೆಗೆ, ಫ್ರೈ ಮಾಡ್ತಾ ಮಾತ್ರ ಹಾಕ್ತೀನಿ. ಇನ್ನು ಉಳಿದಿರೋದೆಲ್ಲ ಸೇಮೇನೆ. ಇಲ್ಲಿ ಬ್ಯಾಡಗಿ ಮೆಣಸು ಸ್ವಲ್ಪ ತೊಗೊಂಡಿದ್ದೀನಿ, ಕಾಯಿ, ಅರಿಶಿನ ಪುಡಿ, ಹುಣಸೆಹಣ್ಣು, ಟೊಮೆಟೊ ಮತ್ತು ಬೆಳ್ಳುಳ್ಳಿ, ಶುಂಠಿ ಬೇಕಿದ್ದರೆ ನೀವು ತೊಗೋಬೋದು, ಕೊತ್ತಂಬರಿ ಮತ್ತು ಸಾಂಬಾರು ಈರುಳ್ಳಿ ಮತ್ತು ಪೆಪ್ಪರ್ ತೊಗೊಂಡಿದ್ದೀನಿ. ಇದಿಷ್ಟು ನೈಸ್ ಪೇಸ್ಟ್ ಮಾಡ್ಕೊಬೇಕು. ಅದಿಷ್ಟು ಪೇಸ್ಟ್ ಆಗೋಷ್ಟೊತ್ತಿಗೆ ಇಲ್ಲಿ ಒಗ್ಗರಣೆಗೆ ಹಸಿಮೆಣಸು ಹಾಕ್ಕೊಂಡಿದ್ದೀನಿ, ಟೊಮೆಟೊ, ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದನ್ನು ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ಮಸಾಲೆ ಹಾಕಿದ್ರೆ ಆಯಿತು. ಮೀನು ಸಾಂಬಾರು ಮಾಡೋದಂತೂ ಸಖತ್ ಈಸಿ. ಚಿಕನ್ ಸಾರು ಥರ ಎಲ್ಲ ತುಂಬ ಹೊತ್ತೆಲ್ಲ ತೊಗೊಳ್ಳೋದೇ ಇಲ್ಲ, ಒಂದು ಅರ್ಧ ಗಂಟೆಯಲ್ಲಿ ಮಾಡಿಬಿಡ್ಬೋದು. ಅದು ಮೀನೆಲ್ಲ ರೆಡಿ ಇದ್ರಂತೂ ಇನ್ನೂ ಬೇಗನೆ ಆಗಿಬಿಡತ್ತೆ. ನಾನಿವಾಗ ಅದಿಷ್ಟು ತೋರಿಸಿದೆ ಅಲ್ವಾ, ಅದನ್ನು ನೈಸ್ ಪೇಸ್ಟ್ ಮಾಡಿಕೊಂಡು ಮಸಾಲೆಗೆ ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ನಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ. ಇನ್ನು ನೀರನ್ನ ನೀವು ಎಷ್ಟು ಬೇಕೋ ಅಷ್ಟು ಹಾಕೋಬಹುದು. ಸ್ವಲ್ಪ ಖಾರ ಜಾಸ್ತಿನೇ ಇಟ್ಕೊಬೇಕು. ಈ ಮೀನು ಸ್ವಲ್ಪ ಸ್ವೀಟ್ನೆಸ್ ಬರುತ್ತೆ, ಸೊ ಖಾರ ಜಾಸ್ತಿ ಇಟ್ಕೊಬೇಕು. ಮತ್ತು ತುಂಬ ತೆಳ್ಳಗೂ ಮಾಡೋಕ್ಕೆ ಹೋಗಬಾರ್ದು, ತುಂಬ ದಪ್ಪನೂ ಮಾಡಬಾರ್ದು. ಹದ ನೋಡಿಕೊಂಡು ನೀರು ಹಾಕ್ಕೋಬೇಕು. ಕೆಲವೊಬ್ಬರಿಗೆ ಮೀನು ಸಾರು ಸ್ವಲ್ಪ ದಪ್ಪ ಇದ್ದರೆ ಇಷ್ಟ ಆಗುತ್ತೆ, ಬಟ್ ನಮಗೆ ಸ್ವಲ್ಪ ತೆಳ್ಳಗಿದ್ರೇ ಇಷ್ಟ ಆಗೋದು. ಹಾಗಂತ ಹೇಳಿ ತುಂಬ ನೀರು ಹಾಕೊಳ್ಳೋದು ಬೇಡ. ಇವಾಗ ಮೀನು ರೆಡಿಯಾಗಿದೆ, ಅದನ್ನು ಕ್ಲೀನ್ ಮಾಡ್ಕೊಬೇಕು. ಅದು ಕ್ಲೀನ್ ಮಾಡೋದು ಸಖತ್ ಈಸಿ. ಈ ಮೀನು ಸ್ವಲ್ಪ ದೊಡ್ಡಕ್ಕಿದೆ, ಸೊ ಟೇಸ್ಟಿಯಾಗಿಯೂ ಇತ್ತು. ಒಂದು ಮೀನನ್ನು ನಾನು 4 ಪೀಸ್ ಮಾಡಿದ್ದೀನಿ, ಅಷ್ಟು ದೊಡ್ಡಕ್ಕಿದೆ ಈ ಮೀನು. ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಕಾಸ್ಟ್ಲಿ ಈ ಮೀನು, ಮತ್ತು ಯಾವಾಗಲೂ ಸಿಗಲ್ಲ, ತುಂಬ ಕಮ್ಮಿ ಸಿಗೋದು. ಸಿಕ್ಕಾಗ ತೊಗೊಂಡು ಮಾಡ್ಕೊಬೇಕು. ಸಖತ್ ಕಾಸ್ಟ್ಲಿ ಇತ್ತು. ನಾವು ತೊಗೊಳ್ತಾನೆ ತುಂಬ 1700 ರುಪಿ ಏನೋ ಇತ್ತು, ಅಷ್ಟು ಕಾಸ್ಟ್ಲಿ ಇರುತ್ತೆ. ಸೊ ಮೀನಿಗೆ ಉಪ್ಪು ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ನಾನು ಆಲ್ರೆಡಿ ಮೀನಿಗೆ ಉಪ್ಪು ಹಾಕಿಟ್ಟಿದ್ದೆ, ಅದಕ್ಕೆ ಮಸಾಲೆಗೂ ನೋಡಿಬಿಟ್ಟು ಹಾಕಬೇಕು. ಮೀನಿಗೆ ಸ್ವಲ್ಪ ಉಪ್ಪು ಹಾಕಿಟ್ರೆ ಅದು ಮೀನು ಚೆನ್ನಾಗಿ ಹಿಡ್ಕೊಳ್ಳುತ್ತೆ, ಅದಕ್ಕೋಸ್ಕರ. ಇವಾಗ ಮಸಾಲೆ ಕುದೀತಾ ಇದೆ, ಅದಕ್ಕೇ ಉಪ್ಪು ಹಾಕಿದ್ದೀನಿ. ಉಪ್ಪು ಮತ್ತು ಮೀನನ್ನು ಹಾಕಿದ್ದೀನಿ, ಉಪ್ಪು ಹಾಕಿರೋ ಮೀನನ್ನು ಹಾಕಿದ್ದೀನಿ. ಹಾಕಿಬಿಟ್ಟು ಲೋ ಫ್ಲೇಮಲ್ಲೇ ಕುದಿಸ್ಕೊಬೇಕು. ಮತ್ತು ಮಡಿಕೇಲಿ ಮಾಡೋದು ಏನು ಯೂಸ್ ಅಂದರೆ, ನೀವು ಗ್ಯಾಸ್ ಆಫ್ ಮಾಡಿದ್ಮೇಲೂ ಅದು ಕುದೀತಾ ಇರುತ್ತೆ, ಅಷ್ಟು ಹೀಟಾಗಿರುತ್ತೆ. ಸೊ ಮೀನು ಸಾರೆಲ್ಲ ಮಾಡಿದ್ರೆ ನೀವು ಸ್ವಲ್ಪ ಬೇಗನೆ ಆಫ್ ಮಾಡ್ಕೊಬೇಕಾಗತ್ತೆ. ನೋಡಿ, ಇದು ಇವಾಗ ಮೀನು ಹಾಕಿದ್ದೀನಿ. ಹಾಕಿಬಿಟ್ಟು ಮತ್ತೆ ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರೆ ಮೀನು ಸಾಂಬಾರು ರೆಡಿ ಆಗಿಬಿಡುತ್ತೆ. ಸಖತ್ ಈಸಿ ಮಾಡೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ನಾನು ಫ್ರೈಗೂ ರೆಡಿ ಮಾಡ್ಕೊಂಡಿದ್ದೆ, ಫ್ರೈಯೂ ತುಂಬ ಚೆನ್ನಾಗಾಗತ್ತೆ. ನನಗೆ ಫಿಶ್ ಸಾಂಬಾರು ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಒಂದು ಮೀನು ಸಾಂಬಾರು ಮಾಡಿಕೊಂಡು 2 ಮೀನನ್ನ ಫ್ರೈ ಮಾಡ್ಕೊಂಡಿದ್ವಿ. ಇದಂತೂ ತುಂಬಾ ಟೇಸ್ಟಿಯಾಗಿತ್ತು.
ನಾನು ಆಲ್ರೆಡಿ ಬಂಗಡೆ ಮೀನು ಸಾಂಬಾರೆಲ್ಲ ಹಾಕಿದ್ದೀನಿ. ಅದನ್ನು ಅಷ್ಟೇ ಸಖತ್ ಈಸಿಯಾಗಿ ಮಾಡ್ಕೊಬೋದು. ಮೀನು ಸಾಂಬಾರು ಅಂದ್ರೇ ಹಾಗೆ ಸಖತ್ ಬೇಗ ಆಗುತ್ತೆ, ನಿಮಗೆ ಟೈಮೂ ಉಳಿಯುತ್ತೆ. ಇನ್ನೇನು ಜಾಸ್ತಿ ಎಲ್ಲ ಮೀನು ತಂದಿದ್ರೆ ಮೀನು ಸಾಂಬಾರು ಮಾಡಿ ಫ್ರೈನೂ ಮಾಡ್ಕೋಬೋದು. ನಾನು ಫ್ರೈಯಿಂದೂ ರೆಸಿಪೀಸ್ನೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಯಾವುದಾದ್ರೂ ಫ್ರೈ ರೆಸಿಪಿ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ, ಲಿಂಕ್ ಹಾಕ್ತೀನಿ ಅಥವಾ ಹೊಸ ರೆಸಿಪಿನೇ ಮಾಡಿ ಹಾಕ್ತೀನಿ. ಇದಿವಾಗ ರೆಡಿಯಾಗಿದೆ, ಸಾಂಬಾರಂತೂ ರೆಡಿಯಾಗಿದೆ. ಸಖತ್ತು ಟೈಮು ಸೇವ್ ಮಾಡುತ್ತೆ ಮೀನು ಸಾಂಬಾರೆಲ್ಲ ಮಾಡ್ಕೊಳ್ಳೋದಿದ್ರೆ. ಚಿಕನ್ ಸಾಂಬಾರು ಥರ ಎಲ್ಲ ತುಂಬ ಟೈಮೆಲ್ಲ ಬೇಡ ಇದಕ್ಕೆ. ನೋಡಿ ಕುದೀತಾನೇ ಇದೆ, ಸಣ್ಣಕ್ಕೆ ಇಟ್ಕೊಂಡಿದೆ. ಇವಾಗ ಆಫ್ ಮಾಡಿದ್ರೂ ಹಿಂಗೆ ಕುದೀತಾ ಇರುತ್ತೆ. ಅದಕ್ಕೆ ಮಡಿಕೆಲಿ ಮಾಡ್ಕೊಳ್ತೀನಿ. ಮಡಿಕೆಲಿ ಮಾಡಿದ್ರಂತೂ ತುಂಬಾ ಟೇಸ್ಟಿನೂ ಚೆನ್ನಾಗಿರುತ್ತೆ, ಹೆಲ್ತಿಗೂ ಒಳ್ಳೇದಲ್ವ. ಸೊ ಮೀನು ಸಾಂಬಾರೆಲ್ಲ ಮಡಿಕೆಲಿ ಮಾಡ್ಕೊಳ್ಳೋದೇ ಒಳ್ಳೆಯದು. ಇದಿವಾಗ ರೆಡಿಯಾಗಿದೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೀಗೆ ನನ್ನೆಲ್ಲ ವೀಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಇನ್ನೂ ಹೊಸ ಹೊಸ ಅಡುಗೆನ ಮಾಡಿ ಹಾಕ್ತಾ ಇರ್ತೀನಿ. Thank you all for watching.